ನಮ್ಮ ವಿರೋಧಿ ನಾಯಕ ಅಥವಾ BJP ಅಧ್ಯಕ್ಷರಾದಂಥ, ಕರ್ನಾಟಕದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಶಿವಮೊಗ್ಗದಲ್ಲಿ ಮಾತಾಡ್ತಾ ವಿಶೇಷವಾಗಿ ನಾವು ಗೆದ್ದೇ ಗೆಲ್ತೀವಿ, ಅಧಿಕಾರದ ಅಮಲಿನಲ್ಲಿ ಸಿದ್ದರಾಮಯ್ಯ ಸರ್ಕಾರ ಸಾಕಷ್ಟು ತಪ್ಪುಗಳನ್ನ ಮೇಲ್ಮೇಲೆ ಮಾಡ್ತಾ ಇದೆ ಮತ್ತು ಇಲ್ಲಿ ಸುರಕ್ಷತೆ ಅನ್ನುವಂಥದ್ದು ನಾಮ ಮಾತ್ರಕ್ಕೂ ಉಳಿತಾ ಇಲ್ಲ. ಜೊತೆಗೆ ಏನಪ್ಪ ಅಂತಂದ್ರೆ ಗ್ಯಾರಂಟಿ ಯೋಜನೆಯಿಂದ ಇಡೀ ಈ ಒಂದು ಖಜಾನೆ ದಿವಾಳಿ ಎದ್ದು ಹೋಗಿಬಿಟ್ಟದ. ಇದರಿಂದ ಈ ಜನ ಇವ್ರನ್ನ ಬೇಸತ್ತಿದ್ದಾರೆ ಮತ್ತು ನಮಗೆ ಸಪೋರ್ಟ್ ಮಾಡೇ ಮಾಡ್ತಾರ ಅನ್ನುವಂಥ ಭರವಸೆ ನಮಗದ ಅನ್ನುವಂಥ ಮಾತನ್ನು ಹೇಳ್ತಾ ವಿಜಯೇಂದ್ರ ಅವರು. ಕೆ ಎಸ್ ಈಶ್ವರಪ್ಪರ ಸಲುವಾಗಿ ಕೇಳಿದಾಗ ಅದಕ್ಕೆ ನೋ ಕಾಮೆಂಟ್, ದೇವರು ಅವ್ರಿಗೆ ಒಳ್ಳೆಯ ವಿಚಾರ ಒಳ್ಳೆಯ ಬುದ್ಧಿ ಕೊಡಲಿ ಅನ್ನುವಂಥ ಒಂದು ಉದಾತ್ತವಾದ ಮಾತನ್ನು ಮಾತಾಡಿದ್ದಾರೆ. ಒಟ್ಟಿನಲ್ಲಿ ವಿಜಯೇಂದ್ರ ಅವರು ತಮ್ಮ ಮಾತಿನ ಹದವನ್ನು ಹಿಡಿತಲ್ಲಿಟ್ಟುಕೊಂಡು ಮಾತಾಡಿದ್ದಾರೆ. ಅದೇ ಕಾಲಕ್ಕೆ ಕ ನೀವು ಇಂಥ ಒಂದು ದುರಾಡಳಿತವನ್ನು ದೂರ ಮಾಡಬೇಕಾಗಿತ್ತಪ್ಪ ಅಂದ್ರೆ, ಜನರ ಜೀವಕ್ಕೆ ರಕ್ಷಣೆ ಬೇಕಾಗಿತ್ತಂದ್ರೆ, ನೇಹಾ ಹಿರೇಮಠರಂಥ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗಬೇಕಾಗಿತ್ತಪ್ಪ ಅಂದ್ರೆ, ನೀವು ಇದ್ದಂಥವ್ರು ಈ ಅಧಿಕಾರದ ಅಮಲಿನಲ್ಲಿರುವಂತಹ ಈ ಸರ್ಕಾರವನ್ನು ಮನೆಗೆ ಕಳಿಸ್ತೀರಿ ಅನ್ನೋ ಧೈರ್ಯ ನನಗದ, ನೀವು BJP ಮತ ಹಾಕ್ತೀರಿ ಅನ್ನೋ ಭರವಸೆಯೂ ಇದೆ ಅಂತ ಹೇಳಿದರು. ಕರ್ನಾಟಕದ ಚುನಾವಣಾ ಉಸ್ತುವಾರಿ ಅಗರ್ವಾಲ್ರವರು ನಮ್ಮ ಬಿ ವಿ ನಾಯಕ್ ಅಂದರೆ ರಾಯಚೂರದಲ್ಲಿ ಬಂಡಾಯ ನಾಯಕ, BJP ವಿರೋಧಿ ನಾಯಕ, BJP ಬಂಡಾಯ ಎದ್ದಂಥ ಟಿಕೆಟ್ ಸಿಗೋದಕ್ಕಾಗಿ ಬಿ ವಿ ನಾಯಕ್ ಸಲ್ಲಿಸಿದಂಥ ಅಪ್ಲಿಕೇಶನ್ ಅಂದರೆ ಅರ್ಜಿ ರಿಜೆಕ್ಟ್ ಆಗಿದ್ದರಿಂದಾಗಿ ಬಿ ಜೆ ಪಿಗರು ನಿಟ್ಟುಸಿರು ಬಿಟ್ಟಂಗೆ ಆಗಿಬಿಟ್ಟದ ಅವ್ರಿಗೆ. ಯಾಕೆಂದರೆ ನಮ್ಮ ಅಗರ್ವಾಲ್ರವರು ಸಾಕಷ್ಟು ಪ್ರಯತ್ನ ಮಾಡಿದ್ದರು ಮನವೊಲಿಸುವ ಸಲುವಾಗಿ. ಹೀಗಾಗಿ ರಾಜ ಅಮರೇಶ್ವರ್ ನಾಯಕರಿಗೆ ಒಂದು ರೀತಿಯ ತಲೆನೋವು ಕಡಿಮೆಯಾಗಿ ಹೋಗ್ಬಿಟ್ಟದ ಅನ್ನುವಂಥ ಮಾತು ಕೇಳಿ ಬರ್ತಾಯಿದ್ರು. ಈ ಒಂದು ಬಿ ವಿ ನಾಯಕರ ಮುಂದಿನ ಹೆಜ್ಜೆ ಏನು ಇರ್ಬೋದು ಅನ್ನುವಂಥ ಒಂದು ಆತಂಕವೂ ಸಹ ಅಲ್ಲಿ ಉಳಿದದ. ಯಾಕಪ್ಪ ಅಂತಂದ್ರೆ ಅವರು ಒಳಗಿದ್ದುಕೊಂಡು ಒಳಗೇಟನ್ನು ಕೊಡುವಂಥ ಸಾಧ್ಯತೆಗಳೆಲ್ಲ ಇದ್ದಾವೆ. ಹೀಗಾಗಿ ಇದು ಬಿ ಜೆ ಪಿಗೆ ಇವತ್ತು ತಲೆನೋವು ಕಡಿಮೆ ಅನಿಸಿದ್ರು ಮುಂದಿನ ದಿನಗಳಲ್ಲಿ ಮತ್ತೆ ಅದು ಉದ್ಭವಿಸ್ಬೋದು. ಅದಕ್ಕಾಗಿ ಅವರ ನಡೆಯ ಬಗ್ಗೆ ಬಿ ಜೆ ಪಿಗರ ಆತಂಕಗೊಂಡಿದ್ದಾರೆ. ಅವರು ಅಲ್ಲಿಯ ಬಿ ಜೆ ಪಿಯ ಒಳ್ಳೆಯ ಕಾರ್ಯಕರ್ತರಾಗಿದ್ದು ಒಳ್ಳೆಯ ಸಂಪರ್ಕವನ್ನು ಹೊಂದಿದ್ದಾರೆ ಈ ಬಿ ವಿ ನಾಯಕ. ಇವರ ಬದಲಾಗಿ ಇವತ್ತು ಏನಪ್ಪ ಅಂತಂದ್ರೆ ಚಿಂತೆ ನಮ್ಮ ರಾಜ ಅಮರೇಶ್ವರ್ ನಾಯಕರಿಗೆ ಜೊತೆಗೆ ಬಿ ಜೆ ಪಿಗಿದೆ ಅಂತ ಹೇಳಲಾಗ್ತಾ ಇದೆ.